ದೇಶದ ಶ್ರೀಮಂತರ ಸಾಲ ಮನ್ನಾ ಕೊಟ್ಟಿದ್ರಲ್ಲ, ಆ ಹೇಳಿಕೆಗೆ ಕಾಂಗ್ರೆಸ್ ನಾಯಕರು ತಿರುಗೇಟು ಕೊಡ್ತಾ ಇದ್ದಾರೆ. ಬಾಗಲಕೋಟೆಯಲ್ಲಿ ಶಾಸಕ Vijayanand Kashappanavar ಅದಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ದೇಶದ ಇಪ್ಪತ್ತೊಂದು ಜನರ ಸಾಲ ಮನ್ನಾ ಅಂದ್ರೆ ಶ್ರೀಮಂತರ ಸಾಲ ಮನ್ನಾ ದಾಖಲೆ ಸಮೇತವಾಗಿ ಕೊಡ್ತೀನಿ ಬಾ ಅಂತ ಹೇಳಿ ಸವಾಲೆಸೆದಿದ್ದಾರೆ. ಮೋದಿ ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿದ್ರ? ವಿಧಾನಸಭಾ ಚುನಾವಣೆಯಲ್ಲಿ ಕಲಿಸಿದ ಪಾಠ ಇವಾಗಲೂ ಕಲಿಸ್ತಾರೆ. ಬಿಜೆಪಿ ವಿರುದ್ಧ ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಶಾಸಕ Vijayanand Kashappanavar ವಾಗ್ದಾಳಿ ಮಾಡಿದ್ದಾರೆ.
ರೀ, ಇಪ್ಪತ್ತೊಂದು ಜನ ದಾಖಲೆ ಸಮೇತ ಕೊಡ್ತೀನಿ ನಾನು, ಸಿ ಟಿ ರವಿಗೆ ಬಾ ಅಂತ ಹೇಳ್ರಿ. ಸುಮ್ಮನೆ ಮಾತಾಡ್ತಾನೆ ಅವನೊಬ್ಬ ಸಿ ಟಿ ರವಿ. ದಾಖಲೆ ಸಮೇತ ಕೊಡ್ತೀವಿ, ಹದಿನಾಲ್ಕು ಲಕ್ಷ ಕೋಟಿ. ಪಾಪ ರೈತರು ಸಾಯ್ತಾ ಇದ್ದಾರೆ, ಮಹಿಳೆಯರಿಗೇನೋ ಮಾಡ್ತೀನಿ ಅಂತ ಹೇಳಿದ್ರು, ಯುವಕರಿಗೇನೋ ಮಾಡ್ತೀನಿ ಅಂತ ಹೇಳಿದ್ರು. ಒಂದು ರೈತರ ಸಾಲ ಮನ್ನಾ ಮಾಡ್ಬೋದಾಗಿತ್ತು, ಯಾಕೆ ಮಾಡೋಕ್ಕಾಗಿಲ್ಲ? ಇದೇ ನಮ್ಮ ಹಿಂದಿನ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಎರಡ್ ಸಾವಿರದ ಹತ್ತರಾಗ ಈ ದೇಶದ ರೈತರ ಸಾಲ ಮನ್ನಾ ಮಾಡಲಿಲ್ಲ. ಇವ್ರಿಗೆ ಯಾಕೆ ಆಗ್ತಾ ಇಲ್ಲ? ರೈತರಿಗೆ ದುಪ್ಪಟ್ಟ ದುಪ್ಪಟ್ಟ ಎಲ್ಲೈತಿ? ದುಪ್ಪಟ್ಟ ದುಪ್ಪಟ್ಟನೂ ಇಲ್ಲ, ಒಪ್ಪಟ್ಟನೂ ಇಲ್ಲ. ಇವತ್ತು ರೈತರು ಸಾಯ್ತಾ ಇದ್ದಾರೆ, ಬರಗಾಲ ಬಂದು. ಪರಿಹಾರ ಕೂಡ ಕೇಳ್ರಿ ನರೇಂದ್ರ ಮೋದಿಗೆ. ರಾಜ್ಯಕ್ಕೆ ಬರ್ತಾರಲ್ಲ ಪ್ರಚಾರಕ್ಕೆ, ಇವಾಗ ಹಿಂದೆ ಬಂದಂತ ವಿಧಾನಸಭಾ ಚುನಾವಣೆಯಲ್ಲಿ ಬಂದಾಗ ಏನ್ ತಕ್ಕ ಪಾಠ ಕಲಿಸ್ಯಾರ, ಅದೇ ಪಾಠವನ್ನು ಈ ಸಾರಿನೂ ಕಲಿಸ್ತಾರೆ ಜನ. ಈ ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದೇ ಬರುತ್ತೆ, ಅದು ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ಭರವಸೆ.
ಸರ್, ಒಳಗೆ.